ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾವು Bhagyalaxmi ಧಾರಾವಾಹಿಯ ಗುರುವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುನ್ನ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಈ ಸಂಚಿಕೆಯಲ್ಲಿ ನೋಡೋದಾದರೆ ಮೊದಲಿಗೆ ಇಲ್ಲಿ ಎಲ್ಲ ಲೋಹದ ಪಾತ್ರೆಗಳನ್ನು ತಂದಿರ್ತಾರೆ. ಅದನ್ನೆಲ್ಲನೂ ಸಹ ಇಳಿಸ್ತಾ ಇರ್ತಾರೆ ಕೆಳಗಡೆಗೆ. ಅಲ್ಲಿಗೆ ಕನಿಕಾ ಮತ್ತು ಮೀನಾಕ್ಷಿ ಅವರು ಇಬ್ಬರೂ ಸಹ ಬಂದಿರ್ತಾರೆ. ಬಂದ್ಬಿಟ್ಟು ಮೀನಾಕ್ಷಿ ಅವ್ರಿಗೆ ಕನಿಕಾ ಅವರು ಹೇಳ್ತಿರ್ತಾರೆ, ಅಲ್ಲ ಅತ್ತೆ ಇವರು ತರಲ್ಲ ಅಂತ ಅನ್ಕೊಂಡಿದ್ದೆ, ಆದರೆ ಇಷ್ಟೊಂದು ಪಾತ್ರೆ ಎಲ್ಲನೂ ತಂದಿದ್ರಲ್ಲ ಅಂತ ಹೇಳ್ಬಿಟ್ಟು ತುಂಬಾ ಗಾಬರಿ ಆಗ್ತಾ ಇರ್ತಾರೆ. ಇನ್ನು ಈ ಕಡೆ ಭಾಗ್ಯ ಮತ್ತು ಎಲ್ಲರೂ ಸಹ ಬಂದಿರ್ತಾರೆ. ಪಾತ್ರೆನೆಲ್ಲ ಕೆಳಗಡೆ ಇಳಿಸ್ತಾ ಇರ್ತಾರೆ. ಎಲ್ಲ ಇಳಿಸಿದ್ದನ್ನೆಲ್ಲ ನೋಡ್ಬಿಟ್ಟು ಅದನ್ನು ಎತ್ಕೊಂಡು ಒಬ್ಬೊಬ್ಬರೇ ಹೋಗ್ತಾ ಇರ್ತಾರೆ. ಎಲ್ಲರೂ ಸಹ ಒಂದೊಂದೇ ಪಾತ್ರೆನ ಸಾಗಿಸ್ತಾ ಹೋಗ್ತಾ ಇರ್ತಾರೆ. ಅಷ್ಟರಲ್ಲಿ ಮೀನಾಕ್ಷಿ ಅವರು ನೋಡ್ತಾನೆ ಇರ್ತಾರೆ. ಮತ್ತೆ ಕನಿಕಾ ಅವ್ರಿಗೆ ಅಂತೂ ಕೇಳ್ತಾರೆ, ಇದು ನಿಜವಾಗ್ಲೂ ಪಂಚಲೋಹದ ಪಾತ್ರೆಗಳು ಅಂತ ಕೇಳ್ತಾರೆ. ಆವಾಗ ಇದನ್ನ ಕೇಳಿಸ್ಕೊಂಡ ಸುಂದ್ರಿ ಮತ್ತೆ ಪೂಜೆಗೆ ತುಂಬಾನೇ ಶಾಕ್ ಆಗುತ್ತೆ. ಸುಂದ್ರಿ ಅವರು ತುಂಬಾನೇ ಗಾಬರಿಯಿಂದ, ಏನಮ್ಮ ಕನಿಕಾ ನೀನು ಇದೆಲ್ಲ ನೋಡಿದ್ರೇನೆ ಗೊತ್ತಾಗಲ್ವ ಪಂಚಲೋಹದ ಪಾತ್ರೆಗಳೇ ಅಂತ, ಇವಾಗಲೇ ಲೇಟ್ ಆಗಿದೆ, ಇವಾಗಲೂ ಇನ್ನೂ ಲೇಟ್ ಆಗಬೇಕಾ, ಎಲ್ಲನೂ ಸಹ ತಗೊಳ್ಳಿ ತಗೊಳ್ಳಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಪಾತ್ರೆಗಳನ್ನು ತಗೊಂಡು ಹೋಗ್ತಾ ಇರ್ತಾರೆ. ಅವರು ಎಲ್ಲ ಪಾತ್ರೆನೂ ಇಳಿಸ್ತಾ ಇರ್ತಾರೆ. ಆವಾಗ ಅವರು ಮೀನಾಕ್ಷಿ ಅವ್ರ ಜೊತೆ ಹೇಳ್ತಿರ್ತಾರೆ, ಅಲ್ಲ ಅತ್ತೆ ಇದೇನಿದು ಇಷ್ಟೊಂದು ಪಾತ್ರೆ ಎಲ್ಲ ತಂದ್ಬಿಟ್ಟಿದ್ದಾರೆ, ಇವರೆಲ್ಲ ಮಾಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ ನಾವು, ಆದರೆ ಎಲ್ಲನೂ ಮಾಡ್ತಾ ಇದ್ದಾರಲ್ಲ ಇವರು, ಇದರಲ್ಲಿ ಗೆದ್ಬಿಟ್ರೆ ಏನು ಮಾಡೋದು ಅಂತ ಹೇಳಿ ಮೀನಾಕ್ಷಿ ಅವ್ರಿಗೆ ಹೇಳ್ತಾರೆ. ಆವಾಗ ಮೀನಾಕ್ಷಿ ಅವ್ರು ಹೇಳ್ತಾರೆ, ನೋಡು ಕನ್ನಿಕಾ, ನೀನು ಏನು ಯೋಚನೆ ಮಾಡಬೇಡ, ಇಷ್ಟು ಪಾತ್ರೆಗಳು ಸಾಕಾಗುತ್ತೆ ಅಂತ ಅಂದ್ಕೊಂಡಿದ್ಯಾ, ಕಿಶನ್ ವೆಯ್ಟು ತುಂಬಾ ಜಾಸ್ತಿ ಇರುತ್ತೆ, ಹಾಗಾಗಿ ಪಾತ್ರೆಗಳು ಸಾಲಲ್ಲ, ಇನ್ನೂ ಬೇಕಾಗುತ್ತೆ, ಯೋಚನೆ ಮಾಡಬೇಡ ಅಂತ ಹೇಳ್ಬಿಟ್ಟು ಮೀನಾಕ್ಷಿ ಅವರು ಹೇಳ್ತಾ ಇರ್ತಾರೆ. ಅದನ್ನ ಕನ್ನಿಕಾ ಅವರು ಕೇಳಿಸ್ಕೊಂಡು, ಸರಿ ನನಗೆ ತುಂಬಾ ಇರಿಟೇಟ್ ಆಗ್ತಾ ಇದೆ ಇದನ್ನೆಲ್ಲ ನೋಡೋಕೆ ಅಂತ ಹೇಳ್ಬಿಟ್ಟು ಮೀನಾಕ್ಷಿ ಅವ್ರಿಗೆ ಹೇಳ್ತಾ ಇರ್ತಾರೆ. ಇನ್ನು ಎಲ್ಲರೂ ಸಹ ಒಂದೊಂದೇ ಪಾತ್ರೆನ ತಗೊಂಡು ಹೋಗ್ತಾ ಇರ್ತಾರೆ. ಅಷ್ಟರಲ್ಲಿ ಕುಸುಮ ಅವರು ಸಹ ಅಲ್ಲಿಗೆ ಬಂದ್ಬಿಟ್ಟು, ನಡೀರಿ ಅಲ್ಲಿ ಏನು ಕೇಳ್ತಾ ಇದ್ದಾರೆ ಪೂಜಾರಿ ಅಂತ ಹೇಳಿದಾಗ ಎಲ್ಲರೂ ಸಹ ಹೋಗ್ತಾ ಇರ್ತಾರೆ. ಮತ್ತೆ ಭಾಗ್ಯವರು ಪಾತ್ರೆಗಳನ್ನ ನೋಡ್ತಾ ಇರ್ತಾರೆ. ಅಷ್ಟರಲ್ಲಿ ಸುನಂದ ಅವರು ಸಹ ಬಂದ್ಬಿಟ್ಟು ಆ ಪಾತ್ರೆನ ಎತ್ತಿ ನೋಡ್ತಾ ಇರ್ತಾರೆ. ಅಂದರೆ ಅವ್ರ ಮನೇಲಿ ಅದೇ ಥರದ್ದೊಂದು ಪಾತ್ರೆ ಇರುತ್ತೆ. ಅವಾಗ ಅವ್ರು ಅದನ್ನ ತಿರುಗಿಸಿ ಮುರುಗಿಸಿ ನೋಡ್ತಾನೆ ಇರ್ತಾರೆ. ಅವಾಗ ಅವರು, ಇದೇನಿದು ನಮ್ಮ ಮನೇಲಿ ಇತ್ತಲ್ಲ ಅದೇ ಥರ ಪಾತ್ರೆ ಇದೆಯಲ್ಲ ಅಂತ ಹೇಳ್ತಾ ಇರ್ಬೇಕಾದ್ರೆ ಅವ್ರು ಅದನ್ನು ಕರೆಕ್ಟಾಗಿ ನೋಡ್ತಾ ಇರ್ತಾರೆ. ಭಾಗ್ಯವರು ಸಹ ಹೌದು ಅಂತ ಹೇಳ್ತಾರೆ. ಅವಾಗ ಭಾಗ್ಯ ಅವ್ರಿಗೆ ಸುನಂದ ಅವರು ಹೇಳ್ತಾರೆ, ಅಲ್ಲ ನಮ್ಮನೇಲಿ ಇದೇ ಥರ ಪಾತ್ರೆ ಇದೆ, ಆದರೆ ಇದು ಪಂಚಲೋಹ, ಅದು ಪಂಚಲೋಹ ಅಲ್ಲ, ಅದು ಎರಡೇ ವ್ಯತ್ಯಾಸ, ಸೇಮ್ ಪಾತ್ರೆ ಅಲ್ವಾ ಅಂತ ಹೇಳಿ ಹೇಳಿದಾಗ ಮೀನಾಕ್ಷಿ ಮತ್ತು ಕನ್ನಿಕಾ ಅವರಿಬ್ಬರು ಸಹ ನೋಡ್ತಾ ಇರ್ತಾರೆ. ಅವಾಗ ಭಾಗ್ಯವರು ಹೌದಾ ಅಂತ ಹೇಳ್ಬಿಟ್ಟು ಆ ಪಾತ್ರೆನ ಎತ್ಕೊಂಡು ಅವರು ಸಹ ತಿರುಗಿಸಿ ಮುರುಗಿಸಿ ನೋಡ್ಬಿಟ್ಟು, ಹೌದು ಇದು ನಮ್ಮನೇಲಿರೋ ಪಾತ್ರೆ ಥರನೇ ಇದೆ, ಮತ್ತು ತುಂಬಾ ಭಾರ ಇದೆಯಲ್ಲ, ಏನಿದು ಇಷ್ಟೊಂದು ಅಂತ ಹೇಳಿದಾಗ ಪೂಜೆಯವರು ಮತ್ತು ಸುಂದರ ಅವರು ತುಂಬಾನೇ ಶಾಕ್ ಆಗ್ತಾರೆ. ಅವಾಗ ಭಾಗ್ಯವರು ಹೇಳ್ತಾರೆ, ನಿಜವಾಗ್ಲೂ ಇದು ಪಂಚಲೋಹದ ಪಾತ್ರೆನ, ಯಾಕಂದ್ರೆ ತುಂಬಾನೇ ಭಾರ ಇದೆ ಇದು ಅಂತ ಹೇಳ್ತಾರೆ. ಅವಾಗ ಸುಂದರಿ ಅವರು ಹೇಳ್ತಾರೆ, ಹೌದು ಇದು ನಿಜವಾಗ್ಲೂ ಪಂಚಲೋಹದ ಪಾತ್ರೆನ, ಅಂಗಡಿಯವರು ಇಲ್ಲೇ ಇದ್ರಲ್ಲ ಕೇಳಿ ಅಂತ ಹೇಳಿದಾಗ ಅವ್ರು ಅಂಗಡಿಯವ್ರನ್ನ ಕೇಳಕ್ಕೆ ಹೇಳ್ತಾರೆ. ಸೊ ಅದಾದ್ಮೇಲೆ ಅಂಗಡಿಯವರು ಹೇಳ್ತಾರೆ, ಅದು ಮೇಡಮ್ ಇದು ನಿಜವಾಗ್ಲೂ ಪಂಚಲೋಹದ ಪಾತ್ರೆನೇ, ನಾನು ಕ್ವಾಲಿಟಿ ಚೆನ್ನಾಗಿರಲಿ ಮತ್ತೆ ತುಂಬಾ ಚೆನ್ನಾಗಿ ಬರಲಿ ಅಂತ ಹೇಳ್ಬಿಟ್ಟು ಮೆಟಲ್ನ ಜಾಸ್ತಿ ಹಾಕಿದ್ದೀನಿ, ಮತ್ತು ಅದರಿಂದ ತೂಕ ನಿಮಗೆ ಜಾಸ್ತಿ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಅವರು ಅವ್ರಿಗೆ ಯಾಮಾರಿಸ್ತಾರೆ. ನೀವು ಭಾಗ್ಯ ಅವರಂತೂ ಪಾತ್ರೆ ಎತ್ಕೊ ಹೋಗ್ತಾ ಇರಬೇಕಾದ್ರೆ ಕಿಶನ್ ಅವರು ಅಲ್ಲಿಗೆ ಬರ್ತಾರೆ. ಕಿಶನ್ ಅವರು ಅಲ್ಲಿಗೆ ಬಂದ್ಬಿಟ್ಟು, ಕೊಡಿ ನಾನು ತಗೊಂಡು ಹೋಗ್ತೀನಿ ಪಾತ್ರೆನ ಅಂತ ಹೇಳಿದಾಗ ಭಾಗ್ಯ ಅವರು ಬೇಡ ಕಿಶನ್ ನಾನೇ ತಗೊಂಡು ಹೋಗ್ತೀನಿ, ನೀವು ಪೂಜೆಗೆ ಲೇಟ್ ಆಗುತ್ತೆ ನೋಡಿ ಅಂತ ಹೇಳ್ತಾರೆ. ಇಲ್ಲ ಪರವಾಗಿಲ್ಲ ಕೊಡಿ ಅಂತ ಹೇಳಿ ಹೇಳಿದಾಗ, ಇಲ್ಲ ನೀವು ಹೋಗಿ ಆರಾಮಾಗಿ ಪೂಜೆಗೆ ಕೂತ್ಕೊಳ್ಳಿ, ನಾನು ತಗೊಬರ್ತೀನಿ ಅಂತ ಹೇಳಿ ಹೇಳ್ತಾರೆ. ಸೊ ಇದನ್ನೆಲ್ಲರೂ ಸಹ ಕನಿಕಾ ಮತ್ತು ಮೀನಾಕ್ಷಿ ಅವರು ಗಮನಿಸ್ತಾ ಇರ್ತಾರೆ. ಸರಿ ಅಂತ ಹೇಳ್ಬಿಟ್ಟು ಕಿಶನ್ ಅವರು ಅಲ್ಲಿಂದ ಹೋಗ್ತಾರೆ. ಕಿಶನ್ ಅವ್ರಿಗಂತೂ ತುಂಬಾ ಸುಸ್ತಾಗ್ಬಿಟ್ಟಿರುತ್ತೆ, ತಲೆ ಸುತ್ತಾ ಇರುತ್ತೆ, ಮತ್ತು ಕೈ ಕಾಲು ನಡುಗ್ತಿರುತ್ತೆ. ಯಾಕಂತ ಹೇಳಿದ್ರೆ ಅವರು ವೆಯ್ಟ್ ಕಡಿಮೆ ಆಗಬೇಕು ಅಂತ ಹೇಳ್ಬಿಟ್ಟು ಊಟನೇ ಮಾಡಿರೋದಿಲ್ಲ ನಿನ್ನೆ ಮೊನ್ನೆಯಿಂದ. ಯಾಕಂದರೆ ಇವ್ರಿಗೆ ವೆಯ್ಟ್ಸು ಕಡಿಮೆ ಬರಬೇಕು, ಜಾಸ್ತಿ ಆಗ್ಬಿಟ್ಟು ಇವ್ರಿಗೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಅವ್ರು ಊಟನೂ ಮಾಡಿರಲ್ಲ, ಏನೂ ಮಾಡಿರೋದಿಲ್ಲ. ಸೊ ಇದನ್ನೆಲ್ಲ ನೋಡ್ಬಿಟ್ಟು ಭಾಗ್ಯವ್ರಿಗೂ ಸ್ವಲ್ಪ ಶಾಕ್ ಆಗುತ್ತೆ. ಏನಕ್ಕೆ ಕಿಶನ್ ಇಷ್ಟೊಂದು ವಿಯರ್ಡಾಗಿ ಮಾಡ್ತಾ ಇದ್ದಾರೆ, ಅಂದರೆ ಇಷ್ಟೊಂದು ಸುಸ್ತಾಗ್ತಾ ಇದ್ದಾರೆ, ನಡೆಯೋಕ್ಕೆ ಕಷ್ಟಪಡ್ತಾ ಇದ್ದಾರಲ್ಲ ಅಂತ ಹೇಳ್ಬಿಟ್ಟು ಭಾಗ್ಯವ್ರು ಅವ್ರನ್ನೇ ಗಮನಿಸ್ತಾ ಇರ್ತಾರೆ. ಇನ್ನು ಈ ಕಡೆ ಕಿಶನ್ ನಗ್ನಗ್ತಾನೆ ಎಲ್ಲರನ್ನೂ ಮಾತಾಡಿಸ್ಕೊಂಡು ತಲೆ ಹಿಡ್ಕೊಂಡು ಅಥವಾ ಹೊಟ್ಟೆನ ಹಿಡ್ಕೊಂಡು ತುಂಬಾ ಸುಸ್ತಾಗಿ ಹೋಗ್ತಾ ಇರ್ತಾರೆ. ಸೊ ಕಿಶನ್ ಅವರು ಬೀಳೋ ಚಾನ್ಸಸ್ಸು ತುಂಬಾ ಜಾಸ್ತಿ ಇರುತ್ತೆ, ಯಾಕಂದರೆ ಅವರು ಊಟನೂ ಸಹ ಮಾಡಿರೋದಿಲ್ಲ. ಇನ್ನು ಈ ಕಡೆ ಬರೋದಾದರೆ ತಾಂಡವ್ ಅವರು ಶ್ರೇಷ್ಠಂಗೆ ಎಲ್ಲನೂ ಹೇಳ್ಬಿಟ್ಟು ಹೋಗ್ತಾ ಇರ್ತಾರೆ. ನಾನು ಬಿಸ್ನೆಸ್ ಮೀಟಿಂಗ್ ಹೋಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಹೇಳಿದಾಗ ಸರಿ ಆಲ್ the best ಅಂತ ಹೇಳಿ ಹೇಳ್ತಾರೆ. ಆವಾಗ ನೀನು ಮತ್ತೆ ಶೌರ್ಯನ ಜೊತೆ ಸೇರಬಾರ್ದು ಅಂತ ಹೇಳ್ಬಿಟ್ಟು ಬೈದ್ಬಿಟ್ಟು ಹೋಗ್ತಾ ಇರಬೇಕಾದ್ರೆ, ಅಲ್ಲ ಹೆಲ್ಪ್ ಮಾಡಿದವ್ರನ್ನ ಮರೆಯೋಕ್ಕಾಗುತ್ತಾ ಅಥವಾ ನಮಗೆ ತಾನೇ ಹೆಲ್ಪ್ ಮಾಡೋಕ್ಕೆ ಬಂದಿದ್ದು ಅಂತ ಹೇಳಿದಾಗ ಏನೇ ಆಗಲಿ ನೀನು ಅವನ ಜೊತೆ ಇರಬಾರ್ದು ಅಂತ ಹೇಳ್ಬಿಟ್ಟು ಬೈದ್ಬಿಟ್ಟು ಹೋಗ್ತಾ ಇರ್ತಾರೆ. ಇನ್ನು ಈ ಕಡೆ ಶೌರ್ಯ ಅವರು ಸಹ ಆ ಕಡೆ ನಿಂತಿರ್ತಾರೆ. ಇದನ್ನು ನೋಡ್ಬಿಟ್ಟು ಶ್ರೇಷ್ಠ ಒಂದ್ಸಲ ಕೂಗ್ತಾರೆ. ಅವಾಗ ಅವರು ಅದನ್ನು ಕೇಳಿಸ್ಕೊಂಡ್ರು ಸಹ ಹೋಗ್ತಾನೆ ಇರ್ತಾರೆ. ಅವಾಗ ಶ್ರೇಷ್ಠ ಅವರು ಅವ್ರ ಹತ್ರ ಹೋಗಿ ನಿಂತ್ಕೊಂಡು ಮಾತಾಡೋಕ್ಕೆ ಅಂತ ಬರ್ತಾರೆ. ಸಾರಿ, ನನ್ನಿಂದ ನಿನಗೆ ಹರ್ಟ್ ಆಯಿತು ಮತ್ತು ನಿನಗೆ ಅವಮಾನ ಆಯಿತು ಅಂತ ಹೇಳ್ತಾ ಇರ್ತಾರೆ. ಇನ್ನು ಈ ಕಡೆ ತಾಂಡವ್ ಅವರು ಏನೋ ಮರ್ತುಬಿಟ್ಟು ಏನೋ ಥರ ವಾಪಸ್ ಬಂದು ಮನೆ ಒಳಗಡೆ ಹೋಗ್ತಾರೆ. ಅಲ್ಲಿ ನೋಡಿದ್ರೆ ಶ್ರೇಷ್ಠ ಇರೋದಿಲ್ಲ. ಸೊ ಇದಾದ ನಂತರ ಆ ಭಾಗ್ಯ ಅವರು ಎಲ್ಲರನ್ನೂ ಸಹ ಹತ್ಕೊಂಡು ಸಾಗಿಸ್ತಾ ಇರ್ತಾರೆ. ಸೊ ಅಲ್ಲಿ ಪೂಜೆಗೆ ಕೂತ್ಕೊಳ್ಳಿ ಅಂತ ಹೇಳಿದಾಗ ಕಿಶನ್ ಅವ್ರಿಗಂತೂ ತುಂಬಾ ಸುಸ್ತಾಗ್ತಾ ಇರುತ್ತೆ. ಅವ್ರಿಗೆ ಕೂತ್ಕೊಳ್ಳೋಕ್ಕಾಗಲ್ಲ, ನಿಂತ್ಕೊಳ್ಳೋಕ್ಕಾಗೋದಿಲ್ಲ. ಇನ್ನು ತುಲಾಭಾರ ಸ್ಟಾರ್ಟ್ ಆಗಬೇಕಾಗಿರುತ್ತೆ. ಇನ್ನು ಈ ಕಡೆ ಬರೋದಾದರೆ ಬಿಸ್ನೆಸ್ ಮೀಟಿಂಗಲ್ಲಿ ಆದಿಯವ್ರನ್ನ ಮೀಟ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ತಾಂಡವ್ ಅವರು ಬರ್ತಾರೆ. ತಾಂಡವ್ ಅವರು ಬಂದು ಇಂಟ್ರೊಡ್ಯೂಸ್ ಮಾಡ್ಕೊಂಡು ಕೂತ್ಕೋತಾರೆ. ಮತ್ತು ಅದಾದ ನಂತರ ತುಂಬಾ ಕೋಪದಲ್ಲಿ ಇರ್ತಾರೆ ಆದಿಯವರು. ಅವಾಗ ಸರ್ ಏನಾಯಿತು, ತುಂಬಾ ಬೇಜಾರಲ್ಲಿದ್ದಾರೆ ಅಂತ ಹೇಳಿದಾಗ, ಇದೇ ಇದೆಯಲ್ಲ ಒಂದು ಪ್ರಾಬ್ಲಮ್, ಫ್ಯಾಮಿಲಿ ಪ್ರಾಬ್ಲಮ್, ಮನೇಲಿ ನಮಗಿಂತ ಒಂದು ಹೆಂಗಸಿನ ಮಾತೇ ಹೆಚ್ಚಾಗೋಯ್ತು ನಮ್ಮ ಅಪ್ಪಂಗೆ, ಆ ಹೆಂಗ್ಸ್ ಮಾತಿಂದ ನನಗೆ ತುಂಬಾ ಬೇಜಾರಾಗ್ಬಿಟ್ಟಿದೆ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ತಾಂಡವರು ಅಷ್ಟೇ, ನನಗೂ ಸಹ ಹೌದು ಸರ್, ನನಗೂ ಒಂದು ಹೆಂಗಸಿಂದ ನನ್ನ ಬಾಳು ಬರ್ಬಾರ್ದಾಗ್ಬಿಟ್ಟಿದೆ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಆದಿಯವರು ಹೌದಾ ತಾಂಡವ್ ಏನಾಯಿತು ಅಂತ ಕೇಳ್ತಾ ಇರಬೇಕಾದ್ರೆ ಏನೂ ಇಲ್ಲ ಅಂತ ಹೇಳ್ಬಿಟ್ಟು ಅವರು ಭಾಗ್ಯನ ಬಗ್ಗೆ ಹೇಳಕ್ಕೆ ಅಂತ ಶುರು ಮಾಡ್ತಾರೆ. ತಾಂಡವರು ಅವ್ರ ಜೀವನದಲ್ಲಿ ಏನಾಯಿತು ಅಂತ ಹೇಳ್ಬಿಟ್ಟು ಭಾಗ್ಯನ ಬಗ್ಗೆ ಹೇಳ್ತಾ ಇರ್ತಾರೆ. ಇನ್ನು ಈ ಕಡೆ ಆದಿಯವರು ಮಾತಾಡ್ತಾ ಇರೋದು ಭಾಗ್ಯನ ಬಗ್ಗೆನೇ ಅಥವಾ ಇವ್ರು ಮಾತಾಡ್ತಿರೋದು ಭಾಗ್ಯನ ಬಗ್ಗೆನೇ ಅಂತ ಇಬ್ಬರಿಗೂ ಸಹ ಗೊತ್ತಿರೋದಿಲ್ಲ. ಇನ್ನು ಈ ಕಡೆ ಕಿಶನ್ ಅವ್ರಿಗಂತೂ ತುಂಬಾನೇ ಸುಸ್ತಾಗ್ತಾ ಇರುತ್ತೆ. ಅವರು ಯಾವ ಕ್ಷಣದಲ್ಲಾದ್ರೂ ಬೀಳೋ ಥರ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ. ಇನ್ನು ನೀವು ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ.